ಸಾರ್ವತ್ರಿಕ ಚುನಾವಣೆಯ ಎಲ್ಲ ಹಂತದ ಮತದಾನ ಮುಗಿದಿದೆ. ಇಡೀ ಭಾರತದ 543 ಲೋಕಸಭಾ ಕ್ಷೇತ್ರಗಳಿಗೂ ಸಹ ಈಗ ಮತದಾನ ಮುಗಿದಿದ್ದು, ಎಲ್ಲ ಅಭ್ಯರ್ಥಿಗಳು ಮತ್ತು ಭಾರತದ ಜನತೆ ಸಹ ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದಾರೆ. ಸರಿಸುಮಾರು 3 ತಿಂಗಳ ಕಾಲ, 75 ದಿನಗಳ ಕಾಲ ನಡೆದಂಥ ಈ ಚುನಾವಣಾ ಪ್ರಕ್ರಿಯೆ, ಸುದೀರ್ಘ ಪ್ರಕ್ರಿಯೆಯಲ್ಲಿ ಭಾರತದ ಎಲ್ಲ ಮತದಾರರು ಸಹ ಇನ್ವಾಲ್ವ್ ಆಗಿದ್ದರು. ಆದರೆ ಈ ಬಾರಿ ಬಹಳ ಕುತೂಹಲಕಾರಿಯಾದಂಥ ಒಂದು ಸಮರ ಕಾಣ್ತಾ ಇದೆ. ಒಂದು ಕಡೆ ಇಂಡಿಯಾ ಅಲಯನ್ಸ್ ಇದೆ, ಇನ್ನೊಂದು ಕಡೆ NDA alliance ಇದೆ ಮತ್ತು ಎರಡೂ ಅಲಯನ್ಸ್ಗಳಿಗೆ ಸೇರಿದಂಥ ಎಡಪಕ್ಷಗಳು ಸಹ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡ್ತಾ ಇದ್ದಾವೆ. ಈ ಏನು ಒಂದೇ ಮೈತ್ರಿಕೂಟದಲ್ಲಿರ್ತಕ್ಕಂಥ ಪಕ್ಷಗಳು ಸಹ ಬೇರೆ ಬೇರೆ ರಾಜ್ಯಗಳಲ್ಲಿ ಪರಸ್ಪರ ವಿರುದ್ಧವೂ ಫೈಟ್ ಮಾಡ್ತಾ ಇದ್ದಾರೆ, ಕೆಲವು ಕಡೆ ಒಟ್ಟಿಗೆನೂ ಫೈಟ್ ಮಾಡ್ತಾ ಇದ್ದಾರೆ. ಈ ರೀತಿ ಇಡೀ ಚುನಾವಣೆಯಲ್ಲಿ ಒಟ್ಟಾರೆ ಏನು ಪರಿಸ್ಥಿತಿ ಇತ್ತು, ಏನಾಯಿತು ಮತ್ತು ಇವತ್ತಿನ ಯುವ ಜನತೆ ಇವತ್ತಿನ ನಮ್ಮ ಭಾರತದ ರಾಜಕಾರಣವನ್ನು ಹೇಗೆ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕಾಗಿ ನಾವೀಗ shivamogga ದ ನಗರ ಭಾಗದಲ್ಲಿರುವ ಬಾಪೂಜಿ ನಗರದಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಜೊತೆಗೆ ಸ್ನಾತಕೋತ್ತರ ಅಧ್ಯಯನ ಕೇಂದ್ರವೂ ಇದೆ. ಸರಿಸುಮಾರು 15 ವರ್ಷದಿಂದ ಈ ಕಾಲೇಜು shivamogga ದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇದುವರೆಗೂ ಸಾವಿರಾರು ವಿದ್ಯಾರ್ಥಿಗಳು ಈ ಕಾಲೇಜಿನಲ್ಲಿ ತಮ್ಮ ಅಧ್ಯಯನ ಮುಗಿಸಿ ತಮ್ಮ ಜೀವನವನ್ನು ಕಂಡುಕೊಂಡಿದ್ದಾರೆ. ಇವತ್ತು ನಮ್ಮ ಜೊತೆಗೆ ಹತ್ತಾರು ವಿದ್ಯಾರ್ಥಿಗಳಿದ್ದಾರೆ. ಭಾರತದ ರಾಜಕಾರಣವನ್ನು ಅವರು ಯಾವ ರೀತಿ ಗಮನಿಸ್ತಾ ಇದ್ದಾರೆ, ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಅವ್ರ ಹತ್ರನೇ ಕೇಳೋಣ. ಈಗ ಭಾರತದಲ್ಲಿ ಚುನಾವಣೆ ಮುಗೀತು, 543 ಕ್ಷೇತ್ರಗಳು ಸಹ ಮತದಾನ ಆಗಿದೆ. ಮತದಾನ ಆದಂಥ ಸಂದರ್ಭದಲ್ಲಿ ಒಟ್ಟು 75 ದಿನ ಈ ಪ್ರಕ್ರಿಯೆ ನಡೆದಿದೆ. ಒಟ್ಟಾರೆ ಈ ಚುನಾವಣೆಯಲ್ಲಿ ಪ್ರಮುಖವಾದ ಘಟನೆ ಅಂತೇಳಿ ನೀವು ಯಾವುದನ್ನು ಗುರುತಿಸಿದ್ರಿ ಈ 75 ದಿನಗಳಲ್ಲಿ?
ಸರ್, ನನ್ನ ಹೆಸರು ಶಿವರಾಜ್ ಸಿ. ನಾನು ತೃತೀಯ BA ವಿದ್ಯಾರ್ಥಿ GFGC Shivamogga. Sir, ನಾನು ಮೊದಲು ಈ ಚುನಾವಣೆ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಮುಂಚೆ ಎಲ್ಲ 60-62% ಮಾತ್ರ ಚುನಾವಣೆ ಆಗ್ತಿತ್ತು. ಈ ಸಲ 78ರಷ್ಟು ಭಾಗ ವೋಟಿಂಗ್ ಪ್ರಕ್ರಿಯೆ ಆಗಿದೆ. ಇದೊಂದು ಖುಷಿ ವಿಚಾರ. ಈಗ ನಾನು ರಾಜಕಾರಣಿಗಳು ಮತ ಕೇಳೋದ್ರ ಬಗ್ಗೆ ಮಾತಾಡ್ತೀನಿ ಸರ್. ಸರ್, ಚುನಾವಣೆ ಬಂದ ಕ್ಷಣ ರಾಜಕಾರಣಿಗಳು ಒಂದೊಂದು ಧರ್ಮಕ್ಕೆ ಸೀಮಿತವಾಗುವ ರೀತಿಯಲ್ಲಿ ಅವರು ತಮ್ಮ ಭಾಷಣಗಳನ್ನು ಮಾತಾಡ್ತಾರೆ. ಅವರು ಬಳಸುವಂಥ ಪದಗಳು ಒಂದೊಂದು ಧರ್ಮಕ್ಕೆ ಮಾತ್ರ ಸೀಮಿತವಾಗಿದೆ ಅನ್ನೋ ರೀತಿ ಅವರು ಮಾತಾಡ್ತಾರೆ. ಮತ್ತೊಂದು ಧರ್ಮದ ವಿರುದ್ಧವಾಗಿ ಅವರು ಮಾತಾಡ್ತಾರೆ. ಇದು ಒಳ್ಳೆಯದಲ್ಲ ಸರ್, ಸಮಾಜದ ಶಾಂತಿಗೆ ಒಳ್ಳೆಯದಲ್ಲ
ಉದಾಹರಣೆ
ಸರ್. ನಾನು ಇದು ಉದಾಹರಣೆ ಕೊಡೋಕೆ ಬಯಸಲ್ಲ. ಯಾಕಂದರೆ ರಾಜಕಾರಣಿಗಳು ತಮ್ಮ ಅವಶ್ಯಕತೆಗಳನ್ನು ಮತ್ತು ಚುನಾವಣೆಯಲ್ಲಿ ಗೆಲ್ಲಕ್ಕೋಸ್ಕರ ಬೇರೆ ಬೇರೆ ಧರ್ಮದ ವಿರುದ್ಧ ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ ಮಾತಾಡೋದಿದೆ, ಆಡ್ತಾರೆ. ಆದರೆ ಅವರು ರಾಜಕಾರಣಿ ಅಂದಮೇಲೆ ಅವರು ಸರ್ವಧರ್ಮಕ್ಕೂ ಅವರು ಸಮಾನವಾದ
ಆದ್ಯತೆಯನ್ನು ಕೊಡಬೇಕು.
ಆದ್ಯತೆಯನ್ನು ಕೊಡಬೇಕು ಸರ್ ಅವರು.
ರಾಜಕಾರಣಿಗಳಾಗಿ ಸರ್ವಧರ್ಮಕ್ಕೂ ಸಮಾನವಾದ ಆದ್ಯತೆಯನ್ನು ಕೊಡಬೇಕು. ಆದರೆ ಈ ಬಾರಿ ಚುನಾವಣೆಯಲ್ಲಿ ರಾಜಕಾರಣಿಗಳು ಒಂದು ಧರ್ಮದ ವಿರುದ್ಧವಾಗಿ ಮತ್ತು ಕೇವಲ ಒಂದು ಧರ್ಮದ ಪರವಾಗಿ ಮಾತಾಡ್ತಾ ಈ ಒಟ್ಟಾರೆ ರಾಜಕಾರಣ ಬೇರೆ ಥರದ ವಾತಾವರಣಕ್ಕೆ ಹೋಗ್ತಾ ಇದೆ ಅಂತ ಹೇಳ್ತಾರೆ. ಇದಕ್ಕೇನು ಹೇಳ್ತಾರೆ?
ಅಂದರೆ ಸರ್, ನಾನು ಕಂಡು ಬಂದಂಗೆ ಈ ಚುನಾವಣೆಯಲ್ಲಿ ಹೆಂಗಂತ ಹೇಳಿದ್ರೆ, ಈಗ ಎಲ್ಲರೂ ಅಂದ್ಕೊಂಡಿದ್ರು ಈ ಬಸ್ ಫೆಸಿಲಿಟೀಸು ಮತ್ತು ಇನ್ನಿತರ ಪ್ರಣಾಳಿಕೆಯಲ್ಲಿ ಬಂದಂಥ ಎಲ್ಲ ವಿಷಯಗಳನ್ನು ತಂದಿದ್ದ ತಕ್ಷಣ ಜನ ಎಲ್ಲ ಅದಕ್ಕೆ ಮನಸೋತಿದ್ದರು ಅಥವಾ ಅದಕ್ಕೆ ವೋಟಿಂಗ್ ಜಾಸ್ತಿ ಆಗುತ್ತೆ ಅಂತ ಭಾಳಷ್ಟು ಜನ ಕಂಡಿದ್ದರು. ಆದರೆ ಜನ ಭಾಳ ನಾಲೆಡ್ಜಿಂದ ಮಾತಾಡಿದ್ದಾರೆ. ನಾನೊಂದು ನಾಲ್ಕಾರು ಕಡೆ ಹಿಂಗೆ ಮಾತಾಡೋದೆಲ್ಲ ಕೇಳಿಸ್ಕೊಂಡಾಗ, ಇಲ್ಲಪ್ಪ ಅದರಿಂದ ನಮಗೆ ಹೊಡ್ತ ಬೀಳುತ್ತೆ, ಅದರಿಂದ ನಮಗೇನು ಯೂಸ್ ಇಲ್ಲ, ಯೂಸ್ ಇದ್ದರೂ ಮತ್ತೆ ಇವತ್ತು ಇದು ಬಸ್ಸಲ್ಲಿ ತೆಗೆದ್ರೆ ನಾಳೆ ಬೇರೆ ಥರ ವಿಷಯಗಳಲ್ಲಿ ಮತ್ತೆ ನಮ್ಮಿಂದ ಅಮೌಂಟ್ ತಗೊತಾರೆ ಅನ್ನೋದ್ರ ಬಗ್ಗೆ ಜನ ಮಾತಾಡ್ತಿರ್ತಾರೆ ಸರ್.
ಅಂದರೆ ಈಗ ಸರ್ಕಾರ ಏನು ರಾಜ್ಯ ಸರ್ಕಾರದ ಯೋಜನೆಗಳ ಬಗ್ಗೆನೇ ಮಾತಾಡ್ತಾ ಇರೋದು. ಬಸ್ಸಲ್ಲಿ ಏನು ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾರೆ, ಮತ್ತು ಕರೆಂಟ್ ಫ್ರೀ ಏನು ಕೊಡ್ತಾ ಇದ್ದಾರೆ, ಮತ್ತು ವಿದ್ಯುತ್ ಫ್ರೀ ಏನು ಕೊಡ್ತಾ ಇದ್ದಾರೆ, ಇನ್ನೆರಡು ಪಾಯಿಂಟ್ಗಳಿದ್ದಾವೆ ಭಾಗ್ಯ ಅಂತೇಳಿ. ಈಗ ಬಸ್ಸಲ್ಲಿ ಫ್ರೀ ಕೊಡೋದ್ರ ಬಗ್ಗೆ ಭಾಳ ಜನ ಚರ್ಚೆ ಮಾಡ್ತಾರೆ. ನೀವು ಮಹಿಳೆಯರಾಗಿ ನಿಮಗೇನಿಸುತ್ತೆ? ನಿಮ್ಮ ಈ ಬ್ಯಾಗಲ್ಲಿ ಆಧಾರ್ ಕಾರ್ಡ್ ಇದೆ ಅಲ್ವಾ?
ಹಾಂ ಸರ್, ಇದೆ ಇದೆ.
ಈ ಯೋಜನೆ ಬಗ್ಗೆ ಏನನ್ಸುತ್ತೆ?
ಸರ್, ಅದು ನಮಗೆ ಕಾಲೇಜಿಗೆ ಬರೋರಿಗೆ ಹೆಣ್ಮಕ್ಳಿಗೆ ಅದು ಸೀಮಿತ ಅನಿಸುತ್ತೆ. ಬಟ್ ಹೊರಗಡೆ ಇರ್ತಾರಲ್ಲ ಸರ್, ಅವ್ರಿಗೆ ಅಷ್ಟು ಸೀಮಿತ ಇರೋಲ್ಲ. ಯೂಸ್ ಇಲ್ದಿರೋ ಕಡೆ ಎಲ್ಲ ಹೋಗ್ತಾರೆ. ಅದೇನು ಕಾಲೇಜಿಗೆ ಬರೋ ಬಾಯ್ಸಿಗಿರಲಿ, ಕೆಲ್ಸಕ್ಕೆ ಬರೋರಿಗೆಲ್ಲ ತುಂಬ ಎಫೆಕ್ಟ್ ಆಗುತ್ತೆ ಸರ್ ಅದರಿಂದ. ನಮಗೆ ಅದು ಇವಾಗ ಅನ್ನಿಸ್ತಿರ್ಬೋದು ಇರಲಿ ಬಿಡಿರಿ ಅಂತ, ಬಟ್ ಅದು ಇನ್ನೊಂದು ಥರ ಎಫೆಕ್ಟ್ ಬೀಳ್ತಿದೆ ಅದು.
ಈಗ ಯಾವುದಾದ್ರೂ ಮಹಿಳೆ ನನಗೆ ಫ್ರೀಯಾಗಿ ಓಡಾಡ್ಬೋದು ಅನ್ನೋ ಕಾರಣಕ್ಕೆ ವಾರದಲ್ಲಿ 3-4 ದಿನ ಇನ್ನೊಂದು ಊರಿಗೆ ಹೋಗೋಕೆ ಸಾಧ್ಯನಾ?
ಹಾಂ ಸರ್, ಹೋಗ್ಬೋದು ಹೋಗ್ಬೋದು
ಹೋಗ್ಬೋದು. ಸಾಧ್ಯ ಸರ್.
ಏನು ನಾನು 4 ದಿನ ಓಡಾಡ್ತಾನೆ ಇರ್ತೇನಪ್ಪ ಬಸ್ಸಲ್ಲಿ, ಹಾಂ, ಆ ಥರದ್ದಾಗತ್ತಾ?
ಹಾಂ,
ಆಗುತ್ತೆ ಸರ್.
ಆಗುತ್ತೆ ಸರ್.
ಏನು ಮಾಡ್ತಾರೆ ಹೋಗಿ? ನೀವೇ ಆದರೆ ಏನು ಮಾಡ್ತೀರಿ 4 ದಿನ ಹೋಗಿ?
4 ದಿನ ಹೋಗಿ ಫ್ರೀ ಬಸ್ ಅಂತ ತಿರ್ಗಾಡ್ಕೊಂಡು ಬರ್ತೀವಿ ಸರ್.
ವಾರದಲ್ಲಿ 4 ದಿನ ಅಂದರೆ ವರ್ಷದಲ್ಲಿ 200 ದಿನ ಬಸ್ಸಲ್ಲೇ ಇರ್ತೀರಾ?
ಹ್ಞೂ. ಇಲ್ಲ ಸರ್.
ಮತ್ತು ಯಾಕೆ ಅದು ಅದ್ರ ಬಗ್ಗೆ ಟೀಕೆ ಯಾಕೆ ಬರ್ತಾ ಇದೆ?
ಸರ್, ಅದ್ರ ಬಗ್ಗೆ ಟೀಕೆ ಯಾಕೆ ಬರ್ತಿದೆ ಅಂದರೆ, ಇವಾಗ ನಾವು ಅದಕ್ಕೆ ಸೀಮಿತವಾಗಿ ಇರಲ್ಲ ಸರ್. ಇವಾಗ ನಾವು ಬಸ್ ಫ್ರೀ ಇದೆ ಅಂತ ನಾವು ಅಂದ್ಕೊಂಡಿರ್ತೀವಿ ಅಷ್ಟೇ, ಬಟ್ ನಮ್ಮಿಂದ ಅವ್ರಿಗೆ ತುಂಬ ಜನಕ್ಕೆ ಎಫೆಕ್ಟ್ ಬೀಳ್ತಿರುತ್ತೆ. ಅದನ್ನು ನಾವು ಇನ್ನೊಂದು ರಿಪೇರ್ ರೂಪದಲ್ಲಿ ಅದನ್ನು ನಾವು ಕಟ್ತೀವಿ. ಇವಾಗ ಫ್ರೀ ಬಿಟ್ಟಿದ್ದಾರೆ ಅಂತ ನಾವು ಅಂದ್ಕೊಂಡಿರ್ತೀವಿ ಅಷ್ಟೇ. ಇವಾಗ ನಮಗೆ ಸರ್ ತಾನೇ ಅದು ಇದು ಬೀಳೋದು, ನೆಕ್ಸ್ಟ್ ಪೆನಾಲ್ಟಿ ಥರ ನಮಗೆ ಹಾಕ್ತಾರೆ.
ಅಲ್ಲ, ಅದು ಚರ್ಚೆ ಭಾಳ ದೊಡ್ಡದಿದೆ ಅದು. ಯಾಕಂದರೆ ಸಿದ್ದರಾಮಯ್ಯ ಹೇಳ್ತಾರೆ, ನಾವೇನು ಜನರಿಗೆ ದುಡ್ಡು ಕೊಡ್ತೇವೆ, ಅವ್ರೇನು ಯಾರು ಕೂಡಿಡುವಂಥ ಜನ ಅಲ್ಲ, ಅದು ಮತ್ತೆ ಅವ್ರು ಖರ್ಚು ಮಾಡ್ತಾರೆ ಅಂತೇಳಿ, ಮತ್ತೆ ಸಮಾಜಕ್ಕೆ ಬರುತ್ತೆ ಅಂತೇಳಿ. ಅದು ಇಂಡೈರೆಕ್ಟ್ ಇರಲಿ ಬಿಡಿ. ಈಗ ನೀವು ಈ ಚುನಾವಣೆ, ಲೋಕಸಭೆ ಚುನಾವಣೆಯಲ್ಲಿ ನೀವು ಗಮನಿಸಿದಂಥ ಘಟನೆಗಳು ಯಾವುದು ಒಂದು? ನೀವು ಭಾಳ ಪ್ರಮುಖವಾಗಿ ಈ ಚುನಾವಣೆಯಲ್ಲಿ ಯಾವ ಘಟನೆಯನ್ನು ಗಮನಿಸಿದಿರಿ? ಯಾರು ಹೇಳ್ತೀರಿ? ಹಾಂ, ಯಾವ ಘಟನೆ ಅಥವಾ ಇಂಥ ಸ್ಪೀಚು ಅಥವಾ ಇಂಥದ್ದೊಂದು ಭಾಷಣ, ಇಂಥದ್ದೊಂದು ಕ್ಷೇತ್ರದಲ್ಲಿ ಹೀಗಾಯಿತು, ಯಾವುದನ್ನು ಗಮನಿಸಿದ್ದು ಹೇಳ್ತೀರಿ?
ಎಲ್ಲದು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳೇ ಹೇಳ್ತಾರೆ ಸರ್.
ಹಾಂ ಸರ್ ನಮಸ್ತೆ, ನನ್ನ ಹೆಸರು ವಿನೋದಾಚಾರಿ ಅಂತ. ನಾನು ಪ್ರಥಮ ವರ್ಷದ ವಿದ್ಯಾರ್ಥಿ ಮಾತಾಡ್ತಿರೋದು. ಇವಾಗ ಎಲ್ಲ ಸರ್ಕಾರಗಳು ಕೂಡ ಇವಾಗ ಏನು ಮಾಡ್ತವೆ ಅಂದರೆ, ಚುನಾವಣೆ ಮಾಡ್ಬೇಕಾದ್ರೆ ಒಂದಿಷ್ಟು ಪ್ರಣಾಳಿಕೆಯನ್ನು ಹೊರಡಿಸ್ತವೆ, ಅದು ಪ್ರಜೆಗಳನ್ನು ಆಕರ್ಷಣೆ ಮಾಡೋಕ್ಕೆ. ಅದು ಯಾವ ಚುನಾವಣಾ ಪಕ್ಷಗಳು ಕೂಡ, ರಾಜಕೀಯ ವ್ಯಕ್ತಿಗಳು ಕೂಡ ಒಂದು ಪದವಿ ಮುಗಿದ ನಂತರ ಉದ್ಯೋಗ ಕೊಡ್ತೀವಿ ಅಂತ ಯಾವ ಒಬ್ಬ ವ್ಯಕ್ತಿನೂ ಕೂಡ ಹೇಳಿಲ್ಲ. ಅದೊಂದು ಇದು ಇದೆ ಸರ್. ಇವಾಗ ಸಮಾನತೆ ಅಂತ ಹೇಳ್ತಾರೆ, ಇವಾಗ ಸಮಾನತೆಗೊಂದು ಸಂವಿಧಾನ ಕೊಟ್ಟಿದ್ದಾರೆ. ಇವಾಗ ಎಷ್ಟೋ ಜನ ಇಂದಿನ ಆಧುನಿಕ ಯುಗದಲ್ಲೂ ಕೂಡ ಸಮಾನತೆ ನಮಗೆ ಸಿಗ್ತಾ ಇಲ್ಲ. ಇವಾಗ ಹೆಣ್ಮಗು ತೊಗೊಂಡ್ರೆ ಇವಾಗ ಎಷ್ಟು ಬರೀ ಹೆಣ್ಮಕ್ಳು ತುಂಬ ಜನ ಓಡಾಡ್ತಿದ್ದಾರೆ. ಗಂಡು ಮಕ್ಳು ಏನು ಮಾಡಿದ್ದಾರೆ ಸರ್? ಈಗ ಅವರು GST ಅವ್ರಿಗೆ ಫ್ರೀ ಕೊಟ್ಬಿಟ್ಟು ಇವಾಗ ಗಂಡು ಮಕ್ಕಳು ಪುರುಷರ ಮೇಲೆ ಹೆಚ್ಚು ಏನು ಆದಾಯವನ್ನು ಇದು ಮಾಡೋದು, ನಮ್ಮ ಗಂಡು ಮಕ್ಕಳಿಂದ ಹೆಚ್ಚು ಆದಾಯವನ್ನು ವಸೂಲಿ ಮಾಡೋದು.
ಅಂದರೆ ಹೆಣ್ಮಕ್ಳು ಇಷ್ಟು ದಿವಸ ಓಡಾಡ್ತಾ ಇದ್ದಿಲ್ಲ, ಅವರು ಹುಡುಗರು ಓಡಾಡ್ತಾ ಇದ್ರು.
ಹಾಂ
ಅವ್ರು ಓಡಾಡಲಿಕ್ಕೆ ಒಂದು ಅವಕಾಶ ಸರ್ಕಾರ ಕೊಟ್ಟಿದೆ. ಆದರೆ ಈ ಬಾರಿ ಚುನಾವಣೆ ಏನನ್ಸುತ್ತೆ ಇಲ್ಲಿ ಲೋಕಸಭೆ ಚುನಾವಣೆ ಏನನ್ಸುತ್ತೆ ಈ ಸರಿ ಒಟ್ಟಾರೆ ಹೆಂಗೆ ನಡೀತು ಚುನಾವಣೆ?
ಚುನಾವಣೆ ಈ ಸರಿ ಹೆಚ್ಚು ಭಾಗ ಮಾಡ್ತಿದ್ದಾರೆ. ಆಮೇಲೆ ವಿದ್ಯಾವಂತರು ಹೆಚ್ಚಾಗಿ ವೋಟ್ ಹಾಕಬೇಕಿತ್ತು. ಅದು ಬಿಟ್ಟು ಆ ವೋಟಿನ ರಜೆ ದಿನದಲ್ಲಿ ಅದನ್ನು ತಮ್ಮ ಸ್ವಂತ ಲಾಭಕ್ಕೆ ಯೂಸ್ ಮಾಡ್ಕೊತಿದ್ದಾರೆ. ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗಿರ್ಬೋದು, ಹಾಗೆ ಅವ್ರ ಸ್ವಂತ ಲಾಭಕ್ಕೆ ಯೂಸ್ ಮಾಡ್ಕೊ. ಅದು ಬಿಟ್ಟು ಎಲ್ಲರೂ ಕಡ್ಡಾಯವಾಗಿ ವೋಟ್ ಹಾಕಿದರೆ ನಾವು 5 ವರ್ಷ ಕಷ್ಟಪಡ್ಬೋದು. ಅಯ್ಯೋ ಇಂಥ ರಾಜಕೀಯ ಬಂತು ಅನ್ನೋ ಬದಲು ಒಂದಿನ ಒಳ್ಳೆ ವೋಟ್ ಹಾಕಿ ಎಲ್ಲರೂ ಪ್ರಜೆಯನ್ನು ಗೆಲ್ಲಿಸ್ಬೋದಿತ್ತು, ಒಳ್ಳೆ ಅಭ್ಯರ್ಥಿಯನ್ನು ನಾವು ತರ್ಬೋದಿತ್ತು ಅಂತ ಹೇಳ್ಬೋದು ಸರ್.
ವಿದ್ಯಾರ್ಥಿಗಳು ಅವರು ಈ ಬಾರಿ ಪ್ರಣಾಳಿಕೆ ಹೇಗಿತ್ತು, ಚುನಾವಣೆ ಪ್ರಕ್ರಿಯೆ ಹೇಗೆ ನಡೀತಾ ಇದೆ, ಮತ್ತು ರಾಜ್ಯ ಸರ್ಕಾರದ ಭಾಗ್ಯ ಯೋಜನೆಗಳನ್ನು ಮತ್ತು ಬೇರೆ ಬೇರೆ ಯೋಜನೆಗಳನ್ನು ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ, ಮಾತಾಡ್ತಾರೆ. ಆದರೆ ಭಾಳ ಮುಖ್ಯವಾದ ಒಂದು ವಿಷಯ ಇದೆ. ಚುನಾವಣೆ ಮುಗಿದೋಗಿದೆ, 543 ಕ್ಷೇತ್ರಗಳಿಗೂ ಮತದಾನ ಆಗಿದೆ. ಕೊನೆ ಹಂತದ ಈಗೇನು 4ನೇ ತಾರೀಕು ಮತ ಎಣಿಕೆ ನಡೆಯುತ್ತೆ. ಇಡೀ ದೇಶಾದ್ಯಂತ EVMಗಳನ್ನು ತೆಗೆದು ಅವತ್ತು ಮತ ಎಣಿಕೆಯನ್ನು ಶುರು ಮಾಡ್ತಾರೆ. ಅವತ್ತಿನ ದಿನ ಸಾಯಂಕಾಲದಷ್ಟೊತ್ತಿಗೆ ಭಾರತದಲ್ಲಿ ಯಾರು ಸರ್ಕಾರವನ್ನು ರಚನೆ ಮಾಡ್ಬೋದು ಅಂತ ನಿಮಗನ್ಸುತ್ತೆ?
ಅದೇ ಪಕ್ಷ ಬರಲಿ ಇದೇ ಪಕ್ಷ ಬರಲಿ ಅಂತ ಏನಿಲ್ಲ ಸರ್. ಯಾವ ಪಕ್ಷ ಬಂದರೂ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಉದ್ಯೋಗ ಕೊಡುವಂಥ ಪಕ್ಷ ಬಂದರೆ ಒಳ್ಳೆಯದು ಅಂತ ಸರ್.
ಅಭಿವೃದ್ಧಿ.
ದೇಶವನ್ನು ಅಭಿವೃದ್ಧಿ ಮಾಡೋ ಪಕ್ಷ ಬಂದರೆ ಒಳ್ಳೆಯದು ಅಂತ.
ಯಾವ ಪಕ್ಷ ಆದರೂ ಪರವಾಗಿಲ್ಲ,
ಹ್ಞೂ.
ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಬೇಕು. ಅದು ಫ್ರೀ ಕೊಡ್ತೀವಿ, ಇದು ಫ್ರೀ ಕೊಡ್ತೀವಿ ಅಂತ ಹೇಳೋದು ಬಿಟ್ಟು ಯಾರಿಗೂ ತೊಂದರೆ ಆಗದೆ.
ನಿಮಗೆ ಯಾವುದು ಫ್ರೀ ಬೇಡ,
ಬೇಡ ಸರ್.
ನಿಮಗೆ ಬೇಡ.
ಇದು ಫ್ರೀಗಿಂತ ಮುಂಚೆ ಏನೂ ಫ್ರೀ ಇರಲಿಲ್ವಲ್ಲ, ಅವಾಗ ಓಡಾಡಲಿಲ್ವ ನಾವು?
ಹಾಂ, ಅದು ಸರಿ.
ಸ್ಟೂಡೆಂಟ್ ಓಡಾಡಿ
ಆದರೆ ಫ್ರೀ ಅಂತ ಕೊಟ್ಮೇಲೆ ಸಮಾಜದಲ್ಲಿ ದುಡ್ಡು ಓಡಾಡ್ತಾ ಇದೆಯಲ್ಲ.
ಎಷ್ಟು ಲಾಸ್ ಆಗ್ತಿದೆ.
ದುಡ್ಡಿಂದ ತುಂಬ ಲಾಸ್ ಆಗುತ್ತೆ ಸರ್. ನಾವು ಅಂದ್ಕೊಂಡು
ಅಲ್ಲ, ಈಗ ಯಾರು ಬರ್ಬೋದು ಅಧಿಕಾರಕ್ಕೆ?
ಸರ್ ಯಾರು ಬಂದರೂ ನಡೆಯುತ್ತೆ.
ಸರ್, ನಾವು ಎಕ್ಸ್ಪೆಕ್ಟ್ ಮಾಡೋದಂದರೆ ಈಗ ಆಡಳಿತ ಎಲ್ಲರಿಗೂ ನಡ್ಸೋಕೆ ಬರಲ್ಲ, ಅವರು ದುರುದ್ದೇಶಕ್ಕೆ ಬಳಸ್ಕೊತಾರೆ, ದೇಶದ ಅಭಿವೃದ್ಧಿಗೆಲ್ಲ ಒಬ್ಬರು ಡೆವಲಪ್ಮೆಂಟ್ ಮಾಡಲ್ಲ. ನನ್ನ ಪ್ರಕಾರ ನನ್ನ ಮೋದಿಜಿ ಬರಬೇಕು ಅಂತ ನಾನು ಇಷ್ಟಪಡ್ತೀನಿ.
ಅಲ್ಲ ಹೇಳಿ.
ಅಂದರೆ ಸರ್, ಈಗ ನಡೆಸ್ತಾ ಇರ್ತಾರೆ ನಿರುದ್ಯೋಗಿಗಳೇ ಆದಂಥ ಈ ಇದರಲ್ಲಿ ನಮ್ಮ ನಿರುದ್ಯೋಗಿಗಳೇ ಬರಬಾರ್ದು ಅಂತ ನಾವೊಂದು ಇದು ಒಂದು ನಾಲೆಡ್ಜಬಲ್.
ನಿರುದ್ಯೋಗ ಯಾರು ನಿವಾರಣೆ ಮಾಡ್ತಾರೆ ಅವ್ರು ಬರಲಿ ಅಂತ.
ಹ್ಞೂ.
ಹಾಂ, ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡಬೇಕು ಅಂತ.
ಹಾಂ, 2 ಕೋಟಿ ಅಂತನಲ್ಲ ಸರ್.
ಸರ್, ಯಾವುದೇ ಪಕ್ಷ ಅಧಿಕಾರಕ್ಕೆ ಬರಲಿ, ಆದರೆ ಈಗ ನಮ್ಮ ಭಾರತ ಜಗತ್ತಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಮೊದಲನೇ ದೇಶವಾಗಿ ಹೊರಹೊಮ್ತಾ ಇದೆ, ಇನ್ನೇನು ಆಗತ್ತೆ ಅದು. ಆದ್ದರಿಂದ ನಾವು ಮ್ಯಾನ್ ಪವರನ್ನು ತುಂಬ ನೀಟಾಗಿ ಬಳಸ್ಕೋಬೇಕಾಗತ್ತೆ. ಅಂದರೆ ವಿದ್ಯಾರ್ಥಿಗಳಿಗೆ ಅವರಿಗೆ ಅತ್ಯುತ್ತಮವಾದ ಶಿಕ್ಷಣವನ್ನು ಕೊಡೋದು, ವೃತ್ತಿಪರ ಶಿಕ್ಷಣವನ್ನು ಕೊಡೋದು, ಜೊತೆಗೆ ಉದ್ಯೋಗಾವಕಾಶಗಳನ್ನು ಹೆಚ್ಚಿಸುವಂಥದ್ದು, ಜೊತೆಗೆ ಬಡತನ ನಿವಾರಣೆಯಲ್ಲಿ ಪ್ರಮುಖ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರುವಂಥದ್ದು. ಈ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಬೇಕಾದ್ರೆ ಅವರು ಸರ್ವಧರ್ಮಕ್ಕೂ ಸಮಾನ ಆದ್ಯತೆಯನ್ನು ನೀಡಬೇಕಾಗುವುದು ತುಂಬ ಅತ್ಯವಶ್ಯಕ. ಇದರಿಂದ ಸಮಾಜ ಮತ್ತು ದೇಶ ಉದ್ಧಾರ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ.
ಯಾರು ಬರ್ತಾರೆ?
Sir, BJP, Modiji.
ಇದು ವಿದ್ಯಾರ್ಥಿಗಳ ಅಭಿಪ್ರಾಯ. ಆದರೆ ಭಾಳಷ್ಟು ಜನ ಒಂದು ಪದದಲ್ಲಿ BJP ಅಂತ ಹೇಳಿದರು, ಒಬ್ಬರು ಮೋದಿ ಅಂತ ಹೇಳಿದರು, ಮತ್ತು ಒಬ್ಬರು ಪರೋಕ್ಷವಾಗಿ NDA ಅಂತ ಹೇಳಿದರು. ಅಂದರೆ 4ನೇ ತಾರೀಕು ಮತ ಎಣಿಕೆ ನಡೆದ ನಂತರ ಯಾರು ಬೇಕಾದರೂ ಅಧಿಕಾರಕ್ಕೆ ಬರ್ಬೋದು, ಯಾರು ಬೇಕಾದ್ರೂ ಆಡಳಿತವನ್ನು ಮಾಡ್ಬೋದು. ಆದರೆ ಎಲ್ಲರದ್ದು ಒಂದು ಒಕ್ಕೊರಲಿನ ಒಂದು ಮನವಿ ಏನಿತ್ತು ಮತ್ತು ಆಶಯ ಏನಿತ್ತು ಅಂತಂದರೆ, ನಿರುದ್ಯೋಗವನ್ನು ನಿವಾರಣೆ ಮಾಡುವಂಥ, ಮಾನವ ಸಂಪನ್ಮೂಲವನ್ನು ಸಮರ್ಥವಾಗಿ ಬಳಸುವಂಥ ಮತ್ತು ದೇಶದ ಅಭಿವೃದ್ಧಿಯನ್ನು ಮಾಡುವಂಥ ಆಡಳಿತ ಬರಲಿ, ಅದು ಯಾರಾದರೂ ಬರಲಿ ಅಂತ ಹೇಳಿ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾರೆ. ಮತ್ತು ಈ ಬಾರಿ ಚುನಾವಣೆ ಪ್ರಕ್ರಿಯೆ ಹೇಗೆ ನಡೀತು ಅನ್ನೋದ್ರ ಬಗ್ಗೆ ತಮ್ಮ ಒಳನೋಟಗಳನ್ನು ಸಹ ವಿದ್ಯಾರ್ಥಿಗಳು ಕೊಟ್ಟಿದ್ದಾರೆ. ಇವರೆಲ್ಲರೂ ಸಹ ಸಹ್ಯಾದ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, shivamogga ದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು. ಇವರೆಲ್ಲರೂ ಸಹ ತಮ್ಮ ಅಭಿಪ್ರಾಯವನ್ನು ಮಂಡಿಸಿದ್ದಾರೆ. ನೋಡೋಣ ಏನಾಗುತ್ತೆ 4ನೇ ತಾರೀಕು. ಕ್ಯಾಮರಾ ಪರ್ಸನ್ ಕೊಟ್ರೇಶ್ ಜೊತೆ ಹೊನ್ನಾಳಿ ಚಂದ್ರಶೇಖರ್, Kannada Medium 24×7.